ವೆಂಕಟೇಶ್ವರರಾವ್ ಜೀನೂರು ಕ್ಯಾಂಪ್ ಇವರು ಎಳ್ಳಮಾವಾಸ್ಯೆ ದಿನ ಸದ್ಗುರು ಅಬ್ಬಾಸ್ ಅಲಿ ತಾತನವರ ದೇವಸ್ಥಾನಕ್ಕೆ ಬಂದ ಸಹಸ್ರಾರು ಭಕ್ತ ಜನರಿಗೆ ಅನ್ನದಾಸೋಹ ಸೇವೆಯನ್ನು ನೀಡಿರುತ್ತಾರೆ. ಅವರಿಗೆ ಸದ್ಗುರು ಶ್ರೀ ಅಬ್ಬಾಸ್ ಅಲಿಯು ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಆಯ್ತು.
ಒಂದು ಕವರ್ನಾಗ ಹಾಕಿ. ಸ್ವಲ್ಪ ದಾರಿ ಬಿಟ್ಟು ತಗೋಪ್ಪ.
ಅನ್ನದಾಸೋಹ ಸೇವೆ ನೀಡಿರ್ತಕ್ಕಂಥ ಜೀನೂರು ಕ್ಯಾಂಪಿನ ವೆಂಕಟೇಶ್ವರರಾವ್ ಜೀನೂರು ಕ್ಯಾಂಪ್ ಇವರು ಎಳ್ಳಮಾವಾಸ್ಯೆ ದಿನ ಸದ್ಗುರು ಅಬ್ಬಾಸ್ ಅಲಿ ತಾತನವರ ದರ್ಶನಕ್ಕೆ ತಮ್ಮ ಭವ ಬಂಧನ ಪರಿಹರಿಸಿಕೊಳ್ಳಲು ಬಂದಿರತಕ್ಕಂಥ ಸರ್ವ ಭಕ್ತಾದಿಗಳು, ದೂರ ದೂರದಿಂದ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಶ್ರೀ ಗುರು ಅಬ್ಬಾಸ್ ಅಲಿ ತಾತನವರ ಪುತ್ರರಾದ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಅವರ ಕಷ್ಟಗಳನ್ನು ಪರಿಹರಿಸುತ್ತಿರುವ ದೃಶ್ಯ.